ರೈತರ ಚಕ್ಕಡಿ ರಸ್ತೆ ಹರಿಕಾರ ಎನ್ .ಹೆಚ್ ಕೋನರೆಡ್ಡಿಗೆ ಚಕ್ಕಡಿ ಕೊಡುಗೆ. ಶೀಘ್ರದಲ್ಲಿ ಹಸಿರು ಖರೀದಿ ಕೇಂದ್ರ ಮುಖ್ಯಮಂತ್ರಿಗಳ ಜೊತೆಗೆ ಮಾತನಾಡಿ ಪ್ರಾರಂಭಿಸಲಾಗುತ್ತೆ ಮತ್ತು ಐದು ಗ್ಯಾರಂಟಿಗಳ ಜೊತೆಗೆ ಏಳನೇ ವೇತನ ಸೇರಿ ಎಂಬತ್ತ ಎರಡು ಸಾವಿರ ಕೋಟಿ ರೂಪಾಯಿ ಜವಾಬ್ದಾರಿ ನಿರ್ವಹಿಸುವ ಶಕ್ತಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಇದೆ ಅಂತ ನವಲಗುಂದ ವಿಧಾನಸಭಾ ಕ್ಷೇತ್ರದ ಶಾಸಕ ಎನ್ .ಹೆಚ್ ಕೋನರೆಡ್ಡಿ ಹೇಳಿದ್ದಾರೆ. ಧಾರವಾಡ ಜಿಲ್ಲೆಯ ಅಣ್ಣಿಗೇರಿ ತಾಲೂಕು ಆಡಳಿತದ ವತಿಯಿಂದ ಹಮ್ಮಿಕೊಂಡಿದ್ದ ಎಪ್ಪತ್ತ ಎಂಟನೇ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡ್ತಾ ಇದ್ರು. ತಾಲೂಕು ಆಡಳಿತದ ವತಿಯಿಂದ ಚಕ್ಕಡಿ ರಸ್ತೆ ಹರಿಕಾರರಾದ ಎನ್ .ಹೆಚ್ ಕೋನರೆಡ್ಡಿ ಅವರಿಗೆ ಚಕ್ಕಡಿಯನ್ನ ಕೊಡುಗೆಯಾಗಿ ನೀಡಲಾಗಿದೆ. ಧ್ವಜಾರೋಹಣವನ್ನ ತಾಲೂಕು ದಂಡಾಧಿಕಾರಿ ಮಂಜುನಾಥ ದಾಸಪ್ಪನವರು ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ವಿವಿಧ ಶಾಲಾ ಮಕ್ಕಳಿಂದ ಆಕರ್ಷಕ ಪಥ ಸಂಚಲನ ಜರುಗಿದೆ ಮತ್ತು ಭಾಷಣ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದಂತಹ ವಿದ್ಯಾರ್ಥಿಗಳಿಗೆ, ಕಂದಾಯ ಇಲಾಖೆ ಸಿಬ್ಬಂದಿಗಳಿಗೆ ಹಾಗೂ ತಾಲೂಕಿನ ಉತ್ತಮ ಶಾಲೆಗೆ ಆಕರ್ಷಕ ಪಥಿ ಸಂಚಲನ ನಡೆಸಿದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿಗಳನ್ನು ಕೂಡ ನೀಡಿ ಗೌರವಿಸಲಾಗಿದೆ. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷೆ ಮೆಹಬೂಬಿ ನವಲಗುಂದ, ಸ್ಥಾಯಿ ಸಮಿತಿ ಅಧ್ಯಕ್ಷ ರೈಮಾನ್ ಸಾಬ್, ಹೊರಗಿನ ಮನಿ ಪುರಸಭೆ ಸದಸ್ಯರು ಆದ ಎಪಿ ಗುರಿಕಾರ್, ಶಿವಾನಂದರ ಬೆಳಹಾರ, ಬಾಬುಜಾನ್ ಮುಲ್ಲನವರ್, ಹುಸೇನ್ ಸಾಬ್, ಸುಂಕದ ಮಂಜುನಾಥ ಮಾಯಣ್ಣನವರ್, ಗಿರೀಶ್ ಅರ್ಮನಿ, ಎಂಜಿ ಸಜ್ಜನ್, ಎಂಎನ್ ಚಿಕ್ಕಣ್ಣನವರ್, ಮುಖ್ಯಾಧಿಕಾರಿ ವೈಜಿ ಗದ್ದಿಗೌಡರು, ಯುಸಿ ಪಾಟೀಲ್, ಗೀತಾ ತೆಗ್ಯಾಳ, ಕೆನರಾ ಬ್ಯಾಂಕ್ ಮ್ಯಾನೇಜರ್ ಶಶಿಕುಮಾರ್, ಖಾದರ್ ಸಾಬ್ ಮುಳಗುಂದ, ಬಸವರಾಜು ಹೊಗರಿತ್ತಿ, ಎಸ್ಜಿ ಇಲ್ಲಾಳ್, ವಿವಿಧ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು, ವಿವಿಧ ಶಾಲಾ ಮಕ್ಕಳು, ಶಿಕ್ಷಕ ವರ್ಗ ಉಪಸ್ಥಿತರಿದ್ದರು. ಅನ್ವರ ಹುಬ್ಬಳ್ಳಿ, ಮಂಜುನಾಥ್ ನಾಯಕ ಎ ದೊಡ್ಡಮನಿ ಕಾರ್ಯಕ್ರಮ ನಿರೂಪಿಸಿದರು. Eerappa Gurikar, Annigeri, S M news Kannada.
ಆಕರ್ಷಕವಾಗಿ ಪಥಸಂಚಲನದಲ್ಲಿ ಭಾಗವಹಿಸಿದ್ದಾರೆ. ಶ್ರೀ ಅಮೃತೇಶ್ವರ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಈ ಒಂದು ಪಥಸಂಚಲನದಲ್ಲಿ ಭಾಗವಹಿಸಿದ್ದಾರೆ. ಅವರು ಕೂಡ ಮಾನ್ಯ ತಹಶೀಲ್ದಾರರಿಗೆ ಗೌರವವನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ. ನಮ್ಮ ಹಾಲ್ದೊಡ್ಡ ಪ್ರೌಢಶಾಲೆ ಮಕ್ಕಳು. ಶಾರದಾ ಪ್ರಾಥಮಿಕ ಶಾಲೆ ಮಕ್ಕಳು ಈ ಒಂದು ಪಥಸಂಚಲನದಲ್ಲಿ ಭಾಗವಹಿಸಿದ್ದಾರೆ. ಅವರು ಕೂಡ ಮಾನ್ಯ ತಹಶೀಲ್ದಾರಿಗೆ ಗೌರವ ಸಮರ್ಪಣೆಯನ್ನ ಮಾಡ್ತಾ ಇದ್ದಾರೆ.
ಶಾರದಾ ಶಾಲೆಯ ಹದಿನೇಳು ಮಕ್ಕಳು ಸ್ಕೌಟ್ ಮತ್ತು ಗೈಡ್ಸ್ ನಲ್ಲಿ ರಾಜ್ಯ ಪ್ರಶಸ್ತಿಯನ್ನ ಪಡೆದಂತ ಮಕ್ಕಳು ಈ ಪರೇಡ್ನಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ತಾಲೂಕು ಆಡಳಿತದಿಂದ ತುಂಬ ಹೃದಯದ ಧನ್ಯವಾದಗಳು.
ನಂತರ ಬರ್ತಕ್ಕಂಥ ಶಾಲೆ ಬಾಪು ಲಿಂಗಮ್ಮ ಹೋಗರ್ ಪ್ರೌಢಶಾಲೆ ಮಕ್ಕಳು, ಬಾಪೂಜಿ ಶಾಲೆ ಮಕ್ಕಳು, ಸರ್ಕಾರಿ ಪ್ರೌಢಶಾಲೆ ಅಣ್ಣಿಗೇರಿ, ಜಿ ಬಿ ಶಿರೂರು ಸರ್ಕಾರಿ ಪ್ರೌಢಶಾಲೆ, ಉರ್ದು ಹೆಣ್ಣು ಮಕ್ಕಳ ಶಾಲೆ, ಈ ಒಂದು ಶಾಲೆ ಮಕ್ಕಳು ಕೂಡ ಆಕರ್ಷಕವಾಗಿ ಪಥಸಂಚಲನದಲ್ಲಿ ಭಾಗವಹಿಸಿದ್ದಾರೆ. ಅತಿಥಿಗಳಿಗೆ ಗೌರವ ಸಮರ್ಪಣೆ ಮಾಡ್ತಾ ಇದ್ದಾರೆ. ಕೆಜಿಎಸ್ ಶಾಲೆಯ ಮಕ್ಕಳು ಬರ್ತಾ ಇದ್ದಾರೆ. ನಂತರಲ್ಲಿ ಬರ್ತಾ ಇರ್ತಕ್ಕಂಥ ಶಾಲೆ ಎನ್ ಎಸ್ ಹುಬ್ಬಳ್ಳಿ ಬಾಲಿಕೆಯರ ಪ್ರೌಢಶಾಲೆ ಮಕ್ಕಳು, ಸಿದ್ದರಾಮೇಶ್ವರ ಶಾಲೆಯ ಮಕ್ಕಳು ಈ ಒಂದು ಪಥಸಂಚಲನದಲ್ಲಿ ಭಾಗವಹಿಸಿ ಮಾನ್ಯ ತಹಶೀಲ್ದಾರರಿಗೆ ಗೌರವ ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ.
ಬ್ರಿಟಿಷರು ಕಪಿಮುಷ್ಟಿಯಿಂದ ನಮ್ಮ ದೇಶವನ್ನ ಎಷ್ಟೋ ಮಹನೀಯರು ತಮ್ಮ ತ್ಯಾಗ ಬಲಿದಾನಗಳಿಂದ ನಮಗೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟಿರ್ತಾರೆ. ಆ ಈ ಒಂದು ಸ್ವಾತಂತ್ರ್ಯೋತ್ಸವವನ್ನ ನಾವು ವಿಶೇಷವಾಗಿ ಆಚರಿಸಬೇಕಂತ ಹೇಳಿ ಅಣ್ಣಿಗೇರಿ ಪಟ್ಟಣದಲ್ಲಿ ವಿವಿಧ ಹಣ್ಣಿನ ಸಸಿಗಳನ್ನು ನೆಡುವ ಮೂಲಕ ಈ ಸ್ವಾತಂತ್ರ್ಯೋತ್ಸವದ ಬಲಿದಾನವನ್ನ ನೀಡಿದ ಮಹನೀಯರ ಸ್ಮರಣಾರ್ಥ ಈ ಒಂದು ಆ, ಸಸಿಗಳನ್ನು ನೆಟ್ಟು ಈ ಸ್ವಾತಂತ್ರ್ಯೋತ್ಸವವನ್ನ ವಿಜ್- ಆ, ವಿಜೃಂಭಣೆಯಿಂದ ಆಚರಿಸೋಣ ಅಂತ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಶ್ರೇಷ್ಠತೆಯನ್ನ ನಮ್ಮ ನಮ್ಮ ಫೀಲ್ಡ್ಗಳಲ್ಲಿ ನಾವು ಮಾಡುವಂತ ಚಾಕಚಕ್ಯತೆಯನ್ನ ಹಾಗೇ ಮುಂದುವರಿಸಿಕೊಂಡು ಹೋಗ್ಬೇಕು. ಜೊತೆಗೆ ನಾವು ಇವತ್ತೇನು ಇವತ್ತೆಲ್ಲರೂ ಈ ಭಾರತೀಯ ನೆಲದಲ್ಲಿ ಜನಿಸಿದ್ದೀವಿ, ಭಾರತ ಮಾತೆಗಾಗಿ ನಾವೆಲ್ಲರೂ ದುಡಿಯೋಣ, ಶ್ರಮಿಸೋಣ, ನಮ್ಮ ಪಾಲಿನ ಕರ್ತವ್ಯಗಳನ್ನ ನಾವು ಅಚ್ಚುಕಟ್ಟಾಗಿ ನಿರ್ವಹಿಸೋಣ ಅನ್ನೋ ಮಾತನ್ನ ಇವತ್ತು ಹೇಳ್ತಾ, ಈಗಷ್ಟೇ ಶಾಸಕರು ಆಗಮಿಸ್ತಾ ಇದ್ದಾರೆ, ತಮ್ಮನ್ನೆಲ್ಲ ಉದ್ದೇಶಿಸಿ ಅವರು ಮಾತನಾಡಲಿದ್ದಾರೆ. ಜೊತೆಗೆ ಈ ಮ- ಇವತ್ತಿನ ಈ ಮಕ್ಕಳೆಲ್ಲ ಏನಿದ್ದೀರಿ, ಮುಂಬರುವ ಭಾರತದ ಶ್ರೇಷ್ಠ ಯುವಕರಾಗಿ ಯುವತಿಯರಾಗಿ ಮಾರ್ಪಡ್ತೀರಿ. ಮುಂದೊಂದು ದಿನ ನೀವು ಈ ಭಾರತದ ಆಸ್ತಿಯಾಗಿ ಬೆಳೆಯುವರಿದ್ದೀರಿ. ಹಾಗಾಗಿ ನೀವು ಬ- ಬೆಳೆಸ್ತಕ್ಕಂತಹ ಗುಣಗಳಾಗಿರ್ಬಹುದು, ಕ್ವಾಲಿಟೀಸ್ಗಳಾಗಿರ್ಬಹುದು, ನಮ್ಮ ಜನತೆಯನ್ನ ಒಂದು ಆ, ಹೆಮ್ಮೆಯ ಗರಿಯತ್ತ ಕೊಂಡೊಯ್ಯುವಲ್ಲಿ ಹಾಗೂ ಭಾರತವನ್ನ ಒಂದು ಶ್ರೇಷ್ಠ ಭಾರತ ಮಾಡುವನ್ನಾಗಿ ತಮ್ಮನ್ನ ನಾವು ಆ, ತೊಡಗಿಸ್ಕೊಳ್ಬೇಕು. ಜೊತೆಗೆ ಭಾರತದ ಹೆಮ್ಮೆಯನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎತ್ತಿ ಹಿಡಿಬೇಕು ಅನ್ನೋದು ನಮ್ಮ ನಿಮ್ಮೆಲ್ಲರ ಆಶಯ. ಹಾಗೆ ಈ ತಮ್ಮ ಈ ನಮ್ಮ ಈ ಕ- ಪ್ರಜೆಗಳೇನಿದ್ದೀರಿ, ಮುಂಬರುವ ದಿನಗಳಲ್ಲಿ ಭಾರತದ ಶ್ರೇಷ್ಠ ವ್ಯಕ್ತಿಗಳಾಗಿ ಬೆಳೆಯೋರಿದ್ದೀರಿ. ಈ ತಾವು ಬೆಳೆಯುವುದರೊಂದಿಗೆ ಈ ಮಣ್ಣಿನ ನೆಲ ಜಲ ವೈವಿಧ್ಯತೆಯ ಹಾಗೂ ವೈಭವವನ್ನ ಪುನಃ ಪುನಃ ವೈಭವೀಕರಿಸುವಂತಹ ಮಟ್ಟದಲ್ಲಿ ತಾವು ಬೆಳಿಬೇಕು. ಜೊತೆಗೆ ಈ ನೆಲದ ಶ್ರೇಷ್ಠತೆಯನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎತ್ತಿ ಹಿಡಿಬೇಕು ಅಂತ ತಮ್ಗೆಲ್ಲರಿಗೂ ಕೋರುತ್ತಾ ಈ.
ಸ್ವಾತಂತ್ರ್ಯೋತ್ಸವದ ದಿನಾಚರಣೆ ಶುಭಾಶಯಗಳನ್ನ ತಮ್ಗೆಲ್ಲರಿಗೆ ತಿಳಿಸುವುದರ ಮೂಲಕ ಇವತ್ತೇನ್ ಬಿಸಿಲು ಬಿದ್ದೈತಿ, ಈ ಬಿಸಿಲು ಮಳಿ ಎರಡಕ್ಕೂ ಮನವಿ ಮಾಡ್ಬೇಕಾಗೈತಿ. ನಾವು ಹೆಸರು ಇನ್ನೊಂದು ಎಂಟು ದಿವಸ ಬಿಟ್ಬಿಟ್ರೆ ಎಲ್ಲ ಚೊಕ್ಕಾಗಿ ಬರ್ತೇವೆ. ಖರೀದಿ ಕೇಂದ್ರ ಪ್ರಾರಂಭ ಮಾಡೋಕೆ ಈಗಾಗಲೇ ಮುಖ್ಯಮಂತ್ರಿಗಳಿಗೆ ಮತ್ತು ಶಿವಾನಂದ ಪಾಟೀಲ್ರು, ಎ ಪಿ ಎಂ ಸಿ ಸದಸ್ಯರು, ಆ, ಮಂತ್ರಿಗಳು ಅವ್ರಿಗೆ ಈಗಾಗಲೇ ಮನವಿ ಮಾಡೀನಿ. ಆಮೇಲೆ ರಾಜಣ್ಣವ್ರ ಮನವಿ ಮಾಡೀನಿ, ಕಂದಾಯ ಸಚಿವರು ಮನವಿ ಮಾಡೀನಿ, ಕೃಷ್ಣ ಬೈರೇಗೌಡರ ಮನವಿ ಮಾಡೀನಿ. ಅದಕ್ಕೆ ಇಮಿಡಿಯೇಟ್ ಆಗಿ ಪ್ರಾರಂಭ ಮಾಡಲಿಕ್ಕೆ ನಾನು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೇನೆ ಅನ್ನುವಂತ ಮಾತನ್ನು ಹೇಳಿ ಬಹಳ ಒಳ್ಳೆ ರೀತಿಯಿಂದ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ರಿ. ತಮಗೆಲ್ಲರಿಗೂ ಶುಭಾಶಯ ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಐದು ಗ್ಯಾರಂಟಿ ಕೊಡೋದ್ರ ಮೂಲಕ ಐದು ಗ್ಯಾರಂಟಿ ಯಥಾರ್ಥ ಜಾರಿ ಮಾಡಿದ್ವಿ. ಏಳನೇ ವೇತನವನ್ನ ಜಾರಿ ಮಾಡುವುದರ ಮೂಲಕ ಎರಡು ಕೋಟಿ ಎಂಬತ್ತು ಸಾವಿರ ಕೋಟಿ ಆಗುತ್ತೆ. ಇದನ್ನು ನಿಭಾಯಿಸ್ತಕ್ಕಂಥ ಶಕ್ತಿ ಸನ್ಮಾನ್ಯ ಕುಮಾರ್ ಇವರಿಗೆ, ಆ, ಸಿದ್ದರಾಮಯ್ಯ ಸಾಹೇಬ್ರಿಗೆ ಒಬ್ಬರಿಗೆ ಅಂತ ಸಮರ್ಥವಾದಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತ ಎಲ್ಲರಿಗೂ ಗ್ಯಾರಂಟಿಗಳು ಕೊಟ್ಟರು. ಅದಕ್ಕೆ ನಮ್ಮ ಸಿದ್ದರಾಮಯ್ಯನವರು ಅದೇ ರೀತಿ.